ಹಾಯ್, ಎಲ್ಲರಿಗೂ ನಮಸ್ಕಾರ. ನಿನ್ನೆಯ ಪ್ರಮುಖ ಪಂದ್ಯ RCB versus Delhi Capitals. ಈ ಒಂದು ಪಂದ್ಯದಲ್ಲಿ viratkohli ಮತ್ತು ಕೃನಲ್ ಪಾಂಡ್ಯ ಅವರ ಬ್ಯಾಟಿಂಗ್ ಅಬ್ಬರಕ್ಕೆ ಇಲ್ಲಿ klrahul ರವರ ಪಡೆ ಧ್ವಂಸವಾಗಿ ಹೋಯಿತು ಅಂತಾನೆ ಹೇಳ್ಬೋದು. ನಿನ್ನೆಯ ಪ್ರಮುಖ ಪಂದ್ಯದ ಹೈಲೈಟ್ಸ್ ಯಾವ ರೀತಿಯಾಗಿತ್ತು, ಯಾವೆಲ್ಲ ಪ್ಲೇಯರ್ಸ್ಗಳು ಎಷ್ಟೆಷ್ಟು ರನ್ಸ್ಗಳನ್ನು ಕಲೆ ಹಾಕಿದ್ರು, ಎಷ್ಟು ವಿಕೆಟ್ಸ್ಗಳನ್ನು ತೆಗೆದ್ರು, ಇದರ ಬಗ್ಗೆ ಸಂಪೂರ್ಣ ವಿವರಣೆಯನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇದಕ್ಕಾಗಿ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ವಿಡಿಯೋ ಇಷ್ಟವಾದಲ್ಲಿ ಒಂದೇ ಒಂದು ಲೈಕ್ ಮಾಡಿ. ನಿನ್ನೆಯ ಪ್ರಮುಖ ಪಂದ್ಯ RCB versus Delhi Capitals. ಈ ಒಂದು ಪಂದ್ಯದ ಟಾಸ್ ಗೆದ್ದಿದ್ದು ನಮ್ಮ RCB ತಂಡ ಮೊದಲು ಬೌಲಿಂಗನ್ನು ಆಯ್ಕೆ ಮಾಡಿಕೊಂಡ್ರು. ಇದರಂತೆ ಬ್ಯಾಟಿಂಗ್ ಮಾಡೋದಕ್ಕೆ ಬಂದಂಥ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಒಳ್ಳೆಯ ಪ್ರಾರಂಭವನ್ನೇ ಪಡ್ಕೊಳ್ತು. ಇಲ್ಲಿ ಅಭಿಷೇಕ್ ಪೌರೆಲ್ ಮತ್ತು ಫಾಫ್ ಡುಪ್ಲೆಸಿ ಒಳ್ಳೆಯ ಪಾರ್ಟ್ನರ್ಶಿಪ್ ಅನ್ನು ಕಲೆ ಹಾಕ್ತಾ ಇದ್ರು. ಅದರಲ್ಲೂ ಅಭಿಷೇಕ್ ಪೌರೆಲ್ ರವರು ಬೆಂಕಿಯಾದ ಬ್ಯಾಟಿಂಗ್ ಆಡಿ ಇಲ್ಲಿ ರನ್ಸ್ಗಳನ್ನು ಕಲೆ ಹಾಕ್ತಾ ಇದ್ರು. ಈ ಒಂದು ಪಾರ್ಟ್ನರ್ಶಿಪ್ ಅನ್ನು ಬ್ರೇಕ್ ಮಾಡಿದ್ದು ಜೋಸ್ ಹೇಜಲ್ವುಡ್ ಅವರು. ಅಭಿಷೇಕ್ ಪೌರೆಲ್ ರವರು 11 ಎಸೆತಗಳಲ್ಲಿ 28 ರನ್ಸ್ಗಳಲ್ಲಿ ಬ್ಯಾಟಿಂಗ್ ಮಾಡ್ತಾ ಇದ್ದಾಗ ಜೋಸ್ ಹೇಜಲ್ವುಡ್ ಅವರು ಇವರ ವಿಕೆಟ್ ಅನ್ನು ತೆಗಿತಾರೆ. ಅದಾದ ನಂತರ ಬಂದಿದ್ದು ಕರುಣ್ ನಾಯರ್ ಅವರು. ಇವರು ಕೂಡ 4 ಎಸೆತಗಳಿಗೆ ಕೇವಲ 4 ರನ್ನನ್ನು ಕಲೆ ಹಾಕಿ ಇಲ್ಲಿ ಯಶ್ ದಯಾಳ್ ಅವರಿಗೆ ತಮ್ಮ ವಿಕೆಟ್ ಅನ್ನು ಒಪ್ಪಿಸಿ ಪೆವಿಲಿಯನ್ ಕಡೆಗೆ ಹೋಗ್ತಾರೆ. ಅದಾದ ನಂತರ ಜೊತೆಯಾಗಿದ್ದು ಇಲ್ಲಿ klrahul ಮತ್ತು ಫಾಫ್ ಡುಪ್ಲೆಸಿ ಅವರು. ಇವರು ರಣಾರ್ಭಟದ ಬ್ಯಾಟಿಂಗ್ ಮೂಲಕ ಪ್ರಾರಂಭವನ್ನು ನೀಡದೇ ಇದ್ರೂ ಕೂಡ ನಿಧಾನವಾಗಿ ಡೆಲ್ಲಿ ಕ್ಯಾಪಿಟಲ್ಸ್ ತಂಡವನ್ನು ಮುಂದೆತ್ಕೊಂಡು ಹೋಗೋದಕ್ಕೆ ನೋಡಿದ್ರು. ಆದರೆ ಫಾಫ್ ಡುಪ್ಲೆಸಿ ಅವರು 26 ಎಸೆತಗಳಿಗೆ 22 ರನ್ಸ್ಗಳನ್ನು ಕಲೆ ಹಾಕಿ ಇಲ್ಲಿ ಕೃಣಾಲ್ ಪಾಂಡ್ಯ ಅವರ ಬೌಲಿಂಗ್ನಲ್ಲಿ ತಮ್ಮ ವಿಕೆಟನ್ನು ಒಪ್ಪಿಸ್ತಾರೆ. ಅದಾದ ನಂತರ ಬಂದಿದ್ದು ಡೆಲ್ಲಿ ಕ್ಯಾಪಿಟಲ್ಸ್ ತಂಡದ ನಾಯಕ ಅಕ್ಷರ್ ಪಟೇಲ್ ರವರು. ಇವರು ಕೂಡ 13 ಎಸೆತಗಳಲ್ಲಿ ಕೇವಲ 15 ರನ್ಸ್ಗಳನ್ನು ಕಲೆ ಹಾಕಿ ಜೋಸ್ ಹೇಜಲ್ವುಡ್ ಅವರ ಬೌಲಿಂಗ್ನಲ್ಲಿ ಕ್ಲೀನ್ ಬೌಲ್ಡ್ ಆಗಿ ಪೆವಿಲಿಯನ್ ಕಡೆಗೆ ಹೋಗ್ತಾರೆ. ಅದೇ ರೀತಿಯಾಗಿ ಇಲ್ಲಿ klrahul ರವರ ವಿಕೆಟ್ ಕೂಡ ಹೋಗುತ್ತೆ. 39 ಎಸೆತಗಳಲ್ಲಿ 3 ಬೌಂಡರಿಗಳ ಸಹಾಯದೊಂದಿಗೆ 41 ರನ್ಸ್ಗಳನ್ನು ಕಲೆ ಹಾಕಿ ಭುವನೇಶ್ವರ್ ಕುಮಾರ್ ಅವರ ಬೌಲಿಂಗ್ನಲ್ಲಿ ಇವರು ತಮ್ಮ ವಿಕೆಟ್ ಅನ್ನು ಒಪ್ಪಿಸ್ತಾರೆ. ಕೊನೆಯಲ್ಲಿ ಸ್ಟಬ್ಸ್ ಮತ್ತು ವಿಪರ್ಜಿತ್ ನಿಗಮ್ ರವರು ಒಳ್ಳೆಯ ಬ್ಯಾಟಿಂಗ್ ಅನ್ನು ಆಡಿ ಇಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ತಂಡವನ್ನು 162 ರನ್ಸ್ಗಳ ಗಡಿಯನ್ನು ಮುಟ್ಟಿಸ್ತಾರೆ. 20 ಓವರ್ಗಳಲ್ಲಿ 8 ವಿಕೆಟ್ಸ್ಗಳನ್ನು ಕಳ್ಕೊಂಡು. ಸ್ಟಬ್ಸ್ 18 ಎಸೆತಗಳಲ್ಲಿ 34 ರನ್ಸ್ಗಳನ್ನು ಕಲೆ ಹಾಕಿದರೆ ನಿಗಮ್ ಅವರು 6 ಎಸೆತಗಳಲ್ಲಿ 12 ರನ್ಸ್ಗಳನ್ನು ಕಲೆ ಹಾಕಿ ತಮ್ಮ ವಿಕೆಟ್ ಅನ್ನು ಒಪ್ಪಿಸಿದರು. ಇಲ್ಲಿ RCB ತಂಡದ ಪರವಾಗಿ ಬಿರುಗಾಳಿ ಬೌಲಿಂಗ್ ಮಾಡಿದ್ದು ಭುವನೇಶ್ವರ್ ಕುಮಾರ್ ಮತ್ತು ಜೋಸ್ ಹೇಜಲ್ವುಡ್. ಭುವನೇಶ್ವರ್ ಕುಮಾರ್ ಅವರು 3 ವಿಕೆಟ್ಸ್ಗಳನ್ನು ಪಡ್ಕೊಂಡ್ರೆ ಜೋಸ್ ಹೇಜಲ್ವುಡ್ ಅವರು 2 ವಿಕೆಟ್ಸ್ಗಳನ್ನು ಪಡ್ಕೊಂಡ್ರು. ಕೃಣಾಲ್ ಪಾಂಡ್ಯ ಮತ್ತು ಯಶ್ ದಯಾಳ್ ಅವರು ತಲಾ ಒಂದೊಂದು ವಿಕೆಟ್ಗಳನ್ನು ಪಡ್ಕೊಂಡು ಇಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ತಂಡದ 8 ವಿಕೆಟ್ಸ್ಗಳನ್ನು ಉರುಳಿಸಿದ್ರು. ಈಗ 162 ರನ್ಸ್ಗಳನ್ನು ನಮ್ಮ RCB ತಂಡ ಚೇಸ್ ಮಾಡುವಂಥ ಸಮಯ. ಓಪನಿಂಗ್ ಬ್ಯಾಟ್ಸ್ಮನ್ಗಳಾಗಿ ಇಲ್ಲಿ ಜಾಕೋಬ್ ಬೆಥಲ್ ಮತ್ತು viratkohli ಅವರು ಎಂಟ್ರಿ ಕೊಟ್ಟರು. ಇವತ್ತಿನ ಪಂದ್ಯಕ್ಕೆ ಫಿಲ್ ಸಾಲ್ಟ್ ಅವರು ಇರಲಿಲ್ಲ. ಅವರ ಪರವಾಗಿ ಬಂದಂಥ ಜಾಕೋಬ್ ಬೆಥಲ್ ಕೂಡ ಡೇಂಜರ್ ಆಗಿ ಬ್ಯಾಟಿಂಗ್ ಅನ್ನು ಮಾಡ್ತಾ ಇದ್ರು. 6 ಎಸೆತಗಳಿಗೆ 12 ರನ್ಸ್ಗಳನ್ನು ಕಲೆ ಹಾಕಿದ್ರು. ಇಲ್ಲಿ ಸ್ಟಾರ್ಕ್ ಅವರ ಬೌಲಿಂಗ್ನಲ್ಲಿ ಒಂದು ಬೌಂಡರಿ ಮತ್ತು ಒಂದು ಸಿಕ್ಸರ್ ಅನ್ನು ಹೊಡಿತಾರೆ. ಅದೇ ರೀತಿಯಾಗಿ ಇಲ್ಲಿ ಅಕ್ಷರ್ ಪಟೇಲ್ ರವರಿಗೂ ಕೂಡ ಬೌಂಡರಿಯನ್ನು ಹೊಡೆಯೋದಕ್ಕೆ ಹೋಗಿ ತಮ್ಮ ವಿಕೆಟ್ ಅನ್ನು ಕೈ ಚೆಲ್ತಾರೆ. ಅದಾದ ನಂತರ ಜೊತೆಯಾಗಿದ್ದು DDP ಮತ್ತು viratkohli ಅವರು. ದೇವದತ್ತ ಪಡಿಕಲ್ ಅವರಿಗೆ ಇವತ್ತು ಲಕ್ ಇರಲಿಲ್ಲ ಅಂತಾನೆ ಹೇಳ್ಬೋದು. ಕಟ್ ಅಂಡ್ ಬೋಲ್ಡ್ ಆಗಿ ಇಲ್ಲಿ 2 ಎಸೆತಗಳಿಗೆ 0 ರನ್ಗಳನ್ನು ಕಲೆ ಹಾಕಿ ಪೆವಿಲಿಯನ್ ಅನ್ನು ಸೇರ್ಕೊಳ್ತಾರೆ. ಅದೇ ರೀತಿಯಾಗಿ ಮೂರನೇ ಕ್ರಮಾಂಕದಲ್ಲಿ ಇಲ್ಲಿ ನಮ್ಮ RCB ತಂಡದ ನಾಯಕ ರಜತ್ ಪಾಟಿದಾರ್ ಅವರು ಎಂಟ್ರಿ ಕೊಡ್ತಾರೆ. ಇನ್ನೇನು viratkohli ಮತ್ತು ರಜತ್ ಪಾಟಿದಾರ್ ಸೇರಿ ನಿಧಾನವಾಗಿ ಪಂದ್ಯವನ್ನು ಮುಂದೆತ್ಕೊಂಡು ಹೋಗ್ತಾರೆ ಅನ್ನುವಂಥ ಸಮಯದಲ್ಲಿ ಇಲ್ಲಿ ರಜತ್ ಪಾಟೀದಾರ್ ಅವರು ಇದ್ದಕ್ಕಿದ್ದಂತೆ ರನ್ಔಟ್ ಆಗ್ತಾರೆ, 6 ಎಸೆತಗಳಲ್ಲಿ ಕೇವಲ 6 ರನ್ಸ್ಗಳನ್ನು ಕಲೆ ಹಾಕಿ. ಅದಾದ ನಂತರ ಬಂದಿದ್ದು ಕೃನಲ್ ಪಾಂಡ್ಯ ಅವರು viratkohli ಅವರ ಜೊತೆ ಸೇರಿ ಇಲ್ಲಿ ಬ್ಯಾಟಿಂಗ್ನಲ್ಲಿ ಬಿರುಗಾಳಿ ಎಬ್ಬಿಸಿದ್ರು ಅಂತಾನೆ ಹೇಳ್ಬೋದು. ಪ್ರಾರಂಭದಲ್ಲಿ ಸ್ವಲ್ಪ ಹೊತ್ತು ರನ್ಸ್ಗಳನ್ನು ಕಲೆ ಹಾಕೋದಕ್ಕೆ ಪರದಾಡಿದರು. ಅದಾದ ನಂತರ ಡೇಂಜರ್ ಆಗಿದ್ದು ಕೃನಲ್ ಪಾಂಡ್ಯ ಅವರು 47 ಎಸೆತಗಳಲ್ಲಿ 5 ಬೌಂಡರಿ ಮತ್ತು 4 ಸಿಕ್ಸರ್ಗಳ ಸಹಾಯದೊಂದಿಗೆ 73 ರನ್ಸ್ಗಳನ್ನು ಕಲೆ ಹಾಕಿದರು. ಇನ್ನೊಂದು ಕಡೆಗೆ viratkohli ಅವರು ಕೂಡ 47 ಎಸೆತಗಳಲ್ಲಿ 51 ರನ್ಸ್ಗಳನ್ನು ಕಲೆ ಹಾಕಿ ಈ ಒಂದು ಚೇಸನ್ನು ಸುಲಭ ಮಾಡಿಕೊಟ್ಟು ತಮ್ಮ ವಿಕೆಟನ್ನು ಒಪ್ಪಿಸಿದರು. ಅದಾದ ನಂತರ ಬಂದಂಥ ಟಿಮ್ ಡೇವಿಡ್ ಬೌಂಡರಿಗಳ ಮೂಲಕನೇ ಪಂದ್ಯವನ್ನು ಮುಗಿಸ್ಕೊಟ್ರು ಅಂತಲೇ ಹೇಳ್ಬೋದು. 5 ಎಸೆತಗಳಲ್ಲಿ 3 ಬೌಂಡರಿ ಮತ್ತು 1 ಸಿಕ್ಸರ್ನ ಸಹಾಯದೊಂದಿಗೆ 380 ಸ್ಟ್ರೈಕ್ ರೇಟ್ನೊಂದಿಗೆ ಇಲ್ಲಿ 19 ರನ್ಸ್ಗಳನ್ನು ಕಲೆ ಹಾಕಿ RCB ತಂಡಕ್ಕೆ ಭರ್ಜರಿಯಾದ ಗೆಲುವನ್ನು ತಂದುಕೊಟ್ರು. ಕೇವಲ 18.3 ಓವರ್ಗಳಲ್ಲಿ RCB ತಂಡ 165 ರನ್ಸ್ಗಳನ್ನು ಕಲೆ ಹಾಕಿ ಇಲ್ಲಿ 8 ವಿಕೆಟ್ಸ್ಗಳಿಂದ ಈ ಒಂದು ಪಂದ್ಯವನ್ನು ಗೆದ್ದುಕೊಳ್ತು ಅಂತಲೇ ಹೇಳ್ಬೋದು. ಈ ಒಂದು ವಿಡಿಯೋ ಇಷ್ಟವಾಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ. ಇದೇ ರೀತಿಯಾದ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ.